السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. أما بعد، فأعوذ بالله من الشيطان الرجيم. بسم الله الرحمن الرحيم. إلا تنصروه فقد نصره الله إذ أخرجه الذين كفروا ثاني اثنين إذ هما في الغار إذ يقول لصاحبه لا تحزن إن الله معنا. صدق الله العلي العظيم. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಕ್ಕಾದಿಂದ ಮದೀನಕ್ಕಿರುವ ವಲಸೆಯಾಗಿದೆ, ಪಯಣವಾಗಿದೆ ಹಿಜರ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪವಿತ್ರವಾದ ಸತ್ಯ ಧರ್ಮದ ಬಗೆಗಿರುವಂತಹ ಸಿದ್ಧಾಂತಗಳನ್ನು ಪ್ರಚಾರ ಮಾಡಲು, ಇತರ ಮನುಷ್ಯರಿಗೆ ತಲುಪಿಸಲು ಕಾರಣವಾದಂತಹ ಒಂದು ಮಹತ್ತರವಾದ ಘಟನೆಯಾಗಿತ್ತು ಹಿಜರ. ಮಕ್ಕಾದಲ್ಲಿರುವಾಗ ಮುಸಲ್ಮಾನರ ಮೇಲೆ ತೀವ್ರವಾದ ಆಕ್ಷೇಪಗಳು, ದಾಳಿಗಳು, ಶಿಕ್ಷೆಗಳು ಆರಂಭವಾದಾಗ, ಹಲವು ಮಂದಿ ಆ ವಿಚಾರವಾಗಿ ಕೊಲ್ಲಲ್ಪಟ್ಟಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನೊಂದಿಗಿದ್ದಂತಹ ಅನುಯಾಯಿಗಳಿಗೆ ಮದೀನಕ್ಕೆ ಹಿಜರ ಹೋಗಲು, ವಲಸೆ ಹೋಗಲು ಆಜ್ಞಾಪಿಸುತ್ತಾರೆ. ಇನ್ನಿ ಉರೀತು ದಾರ ಹಿಜರತಿಕುಂ ದಾತ ನಹ್ರಿನ್ ಬೈನ ಲಾಬತೈನ್. ನೀವು ವಲಸೆ ಹೋಗುವಂತಹ ಜಾಗವನ್ನು, ಪ್ರದೇಶವನ್ನು ನಿಮಗೆ ನಾನು ತೋರಿಸಿಕೊಡುತ್ತೇನೆ. ಆ ಜಾಗ ಕಪ್ಪಗಿನ ಕಲ್ಲು ಬಂಡೆಗಳಿಂದ ಆವೃತವಾದ ಖರ್ಜೂರದ ವೃಕ್ಷಗಳಿಂದ ಕೂಡಿದೆ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಶಿಷ್ಯಂದರಿಗೆ ಪರಿಚಯ ಮಾಡುತ್ತಾರೆ. ಪ್ರವಾದಿವರ್ಯರ ಆಜ್ಞಾಪನೆಗೆ ಅನುಸಾರವಾಗಿ ಶಿಷ್ಯಂದಿರೆಲ್ಲರೂ ಕೂಡ ಮದೀನಕ್ಕೆ ಪಯಣವನ್ನು ಬೆಳೆಸುತ್ತಾರೆ. ಅದು ಬಹಿರಂಗವಾಗಿ ಇರಲಿಲ್ಲ, ಗೌಪ್ಯವಾಗಿರುವಂತಹ ಪಯಣವಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಮಕ್ಕಾದಿಂದ ಹೊರಟು ಮದೀನಕ್ಕೆ ಹೋಗಬೇಕೆಂಬಂತಹ ಆಜ್ಞೆ ಸೃಷ್ಟಿಕರ್ತನಾದ ಅಲ್ಲಾಹನ ಭಾಗದಿಂದ ಬಂದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅವರ ಆಪ್ತ ಸ್ನೇಹಿತರಾಗಿದ್ದ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹು ಮದೀನಾದ ದಿಕ್ಕಿಗೆ ಪಯಣವನ್ನು ಬೆಳೆಸುತ್ತಾರೆ. ಅವತ್ತು ತಮಗೆ ದಾರಿಯನ್ನು ತೋರಿಸಿಕೊಡಲು ಅವರೊಬ್ಬರನ್ನು ಸಂಬಳ ಕೊಟ್ಟು ನೇಮಿಸಿರುತ್ತಾರೆ, ಅಬ್ದುಲ್ಲಾಹಿಬಿನ್ ಅರೀಕತ್ ಎಂಬಂತಹ ವ್ಯಕ್ತಿಯನ್ನು. ಹಾಗೆ ಮಕ್ಕಾದಿಂದ ಹೊರಟು ನಿಂತಹ ಇಬ್ಬರು ನೇರವಾಗಿ ಗಾರು ಸೌರ್ ಎಂಬಂತಹ ಒಂದು ಮಹಾ ಗುಹೆಗೆ ತಲುಪುತ್ತಾರೆ. ಅಲ್ಲಿಗೆ ಇವರನ್ನು ಹುಡುಕಿಕೊಂಡು ಬಂದಂತಹ ಶತ್ರುಗಳು ಇವರನ್ನು ಎಲ್ಲೂ ಹುಡುಕಿದರೂ ಕೂಡ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರನ್ನು ಶತ್ರುಗಳ ಕಣ್ಣಿನಿಂದ ಜೇಡರ ಬಲೆಯ ಮೂಲಕ, ಪಾರಿವಾಳಗಳ ಮೂಲಕ ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಗೌಪ್ಯವಾಗಿಟ್ಟಿದ್ದ. ಆ ಮೂಲಕ ಅತೀ ದೊಡ್ಡ ಸಹಾಯ ಪ್ರವಾದಿವರಿಗೆ ಸಿಕ್ಕಿತು. ಪವಿತ್ರವಾದ ಕುರ್ಆನ್ ಅದರ ಬಗ್ಗೆ ಹೇಳುತ್ತಾ ಇದೆ. ನಿಮ್ಮ ನಾಡಿನ ಜನರು ನಿಮ್ಮನ್ನು ಬೇರೆ ನಾಡಿಗೆ ಹೋಗುವಂತೆ ಮಾಡಿದಾಗ, ನೀವಿಬ್ಬರೂ ಗುಹೆಯಲ್ಲಿದ್ದಾಗ ನಿಮ್ಮ ಪೈಕಿಯಲ್ಲಿರುವಂತಹ ಒಬ್ಬರು ಹೇಳಿದಂತಹ ಮಾತನ್ನು ಉಲ್ಲೇಖಿಸುತ್ತಾ ಕುರ್ಆನ್ ಹೇಳುತ್ತಾ ಇದೆ, ಲಾ ತಹಜನ್ ಇನ್ನಲ್ಲಾಹ ಮಅನ. ಆತಂಕದಲ್ಲಿರುವ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರೊಂದಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶರೀರದಲ್ಲಿ ಅತಿಯಾದ ಕ್ಷೀಣವಿದ್ದರೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಬೂಬಕರ್ ಸಿದ್ದೀಕರನ್ನು ಸಮಾಧಾನಪಡಿಸುತ್ತಾ ಹೇಳುತ್ತಾರೆ, ಲಾ ತಹಜನ್ ಇನ್ನಲ್ಲಾಹ ಮಅನ, ಗಾಬರಿಯಾಗುವುದು ಬೇಡ, ನಮ್ಮೊಂದಿಗೆ ಮೂರನೆಯವನಾಗಿ ಅಲ್ಲಾಹನಿದ್ದಾನೆಂಬಂತಹ ಮಾತುಗಳು, ಧೈರ್ಯವಿರುವಂತಹ ಮಾತುಗಳನ್ನು ಹೇಳುತ್ತಾರೆ. ಹಾಗೆಯೇ ಗಾರ್ ಸೌರ್ ಎಂಬಂತಹ ಮಹಾಗುಹೆಯಲ್ಲಿ ಇಬ್ಬರು 3 ರಾತ್ರಿಗಳ ಕಾಲ ತಂಗುತ್ತಾರೆ. ನಂತರ ಅಲ್ಲಿಂದ ಹೊರಟು ಆಮಿರ್ ಬಿನ್ ಫಹೀರ ಕೂಡ ಅವರೊಂದಿಗೆ ನಿಲ್ಲುತ್ತಾರೆ. ಆಮಿರ್ ಬಿನ್ ಫಹೀರ ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ಅನ್ಹುರವರ ದಾಸರಾಗಿದ್ದರು. ಹಾಗೆಯೇ ಹೋಗಬೇಕಾದರೆ ಸಮುದ್ರದ ತೀರದಲ್ಲಾಗಿತ್ತು ಈ ಪಯಣ. ಹಿಂದುಗಡೆಯಿಂದ ಶತ್ರುಗಳ ಪೈಕಿ ಒಬ್ಬಾತ ಸುರಾಕತ್ ಬಿನ್ ಜುಶುಮ್ ಎಂಬಂತಹ ಮನುಷ್ಯ ಇವರನ್ನು ಹಿಂಬಾಲಿಸಿ ಕೊಲ್ಲುವ ತರಾತುರಿಯನ್ನು ಮಾಡಿದಾಗ ಅವನ ಕುದುರೆಯ ಕಾಲುಗಳು ಆ ಸಮುದ್ರ ತೀರದಲ್ಲಿರುವಂತಹ ಹೊಯ್ಗೆಗಳಲ್ಲಿ ಹೂತು ಹೋಯಿತು ಅಂತ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವನನ್ನು ಹಾಗೆ ಬಿಟ್ಟು ಬಿಟ್ಟು ಹೇಳಿದರು, ಅಖ್ಫಿ ಅನ್ನ, ಯಾರೊಂದಿಗೂ ಕೂಡ ನಮ್ಮ ಕುರಿತು ಹೇಳಬೇಡ, ನೀನು ನಿನ್ನಷ್ಟಕ್ಕೆ ಹಿಂದಿರುಗಿ ಹೋಗು ಅಂತ ಹೇಳುತ್ತಾರೆ. ನಂತರ ಬಂದಂತಹ ಸುರಾಕದ ಬಿನ್ ಜುಅಶಮ್ರವರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವಂತಹ ಮಾತು, ನಿಮಗೆ ಒಂದು ಕಾಲದಲ್ಲಿ ಒಂದು ಕಾಲ ಬರಲಿದೆ, ಆ ಕಾಲದಲ್ಲಿ ನಿಮಗೆ ಕಿಸ್ರಾ ಎಂಬ ರಾಜನ ಆ ಅತ್ಯಂತ ಬೆಲೆ ಬರುವಂತಹ ಎರಡು ಬಲೆಗಳು ನಿಮಗೆ ಸಿಗಲಿಕ್ಕಿದೆ ಅಂತ ಭವಿಷ್ಯತ್ತಿನಲ್ಲಿ ನಡೆಯುವಂತಹ ಒಂದು ಅತ್ಯಂತ ಅಪರೂಪವಾದ ವಿಸ್ಮಯವಾದ ವಿಚಾರವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸುರಾಕತಿಗೆ ಹೇಳುತ್ತಾರೆ. ಹಾಗೆ ಸಂಚಾರ ಮುಂದುವರೆದು ಕುಬಾ ಎಂಬ ಪ್ರದೇಶಕ್ಕೆ ತಲುಪುತ್ತೆ. ಕುಬಾ ಎಂಬ ಪ್ರದೇಶಕ್ಕೆ ತಲುಪಿದಾಗ ಅವತ್ತು ರಬಿಯುಲ್ ಅವ್ವಲ್ 12 ಆಗಿರುತ್ತೆ, ಸೋಮವಾರ ದಿನವೂ ಕೂಡ ಆಗಿರುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಂತರ ಮದೀನಕ್ಕೆ ತಲುಪಿದಾಗ ಅಲ್ಲಿರುವಂತಹ ಮನುಷ್ಯರು ಅತ್ಯಂತ ಆಹ್ಲಾದದಿಂದ ಸಂತೋಷದಿಂದ ಪ್ರವಾದಿಯವರನ್ನು ಬರಮಾಡಿಕೊಂಡು ಒಂದು ವಿಶೇಷವಾದ ಹಾಡನ್ನಲ್ಲಿ ಹಾಡುತ್ತಾರೆ. ತ್ವಲ ಅಲ್ ಬದುರು ಅಲೈನಾ ಮಿನ್ ಸನಿಯತಿಲ್ ವದಾ ವಜಬ ಶುಕ್ರು ಅಲೈನಾ ಮಾ ದಆ ಲಿಲ್ಲಾಹಿ ದಾ. ನಮ್ಮಡೆಯಲ್ಲಿ ಪೌರ್ಣಿಮ ಚಂದ್ರನೊಂದು ಉದಿಸಿ ಬಂತು, ನಮಗೆ ಅವರೊಂದಿಗೆ ಕೃತಜ್ಞತೆ ತೋರಿಸುವುದು ಕಡ್ಡಾಯವಾಗಿದೆ ಎಂಬಂತಹ ಅರ್ಥ ಬರುವಂತಹ ಹಾಡುಗಳನ್ನು ಮದೀನಾದ ನಿವಾಸಿಗಳು ಹಾಡುತ್ತಾರೆ. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾದ ನಿವಾಸಿಯಾಗಿದ್ದ ಅನ್ಸಾರಿ ಗೋತ್ರದವರು ಕೂಡ ಆಗಿದ್ದಂತಹ ಅಬೂ ಅಯ್ಯೂಬ್ ರದಿಯಲ್ಲಾಹು ಅನ್ಹುರವರ ಮನೆಯಲ್ಲಿ ತಂಗುತ್ತಾರೆ. ಸುಮಾರು 7 ತಿಂಗಳುಗಳ ಕಾಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಬೂ ಅಯ್ಯೂಬ್ ಅಲ್ ಅನ್ಸಾರಿ ಅವರ ಮನೆಯಲ್ಲಿದ್ದರು. ನಂತರ ಮದೀನಾದಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡಿ ಅಲ್ಲೇ ಪಕ್ಕದಲ್ಲಿ ತನ್ನ ಪತ್ನಿಯರಿಗಿರುವಂತಹ ಮನೆಗಳನ್ನು ನಿರ್ಮಾಣ ಮಾಡಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವತ್ತಿರುವಂತಹ ಮದೀನಾ ಮುನವ್ವರದಲ್ಲಿ ಅಲ್ಲಿ ತಂಗುತ್ತಾರೆ. ಮರಣದವರೆಗೆ ಅಲ್ಲಿಯೇ ಇರುತ್ತಾರೆ. ಇವತ್ತು ಕೂಡ ಅವರ ದಫನ್, ಅವರ ಪವಿತ್ರವಾದಂತಹ ಶರೀರ ಇರುವ ಜಾಗ ಮದೀನಾ ಮುನವ್ವರದಲ್ಲಾಗಿದೆ. ಅನಸ್ ಬಿನ್ ಮಾಲಿಕ್ ರದಿಯಲ್ಲಾಹು ಅನ್ಹುರವರು ಹೇಳುವುದಾಗಿ ಕಾಣಬಹುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾ ಪ್ರವೇಶಿಸಿದಂತಹ ದಿನ ಅವತ್ತು ಇಡೀ ಮದೀನಾ ಪ್ರಕಾಶಮಾನವಾಗಿತ್ತು. ಪ್ರವಾದಿವರ್ಯರ ವಿಯೋಗವನ್ನು ಕಂಡಂತಹ ಮದೀನಾ ಅವತ್ತು ಸಂಪೂರ್ಣವಾಗಿ ಕತ್ತಲಾಗಿತ್ತು ಎಂಬ ಮಾತನ್ನು ಅನಸ್ ಬಿನ್ ಮಾಲಿಕ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೇವಕರಾಗಿದ್ದಂತಹ ಆ ಮಹಾತ್ಮರು ಹೇಳುತ್ತಾ ಇದ್ದಾರೆ. ಇದೆಲ್ಲ ಕಳೆದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಕಡೆಯಲ್ಲಿ ಮಕ್ಕ ಎಂಬಂತಹ ತಾಯ್ನಾಡನ್ನು ಬಿಟ್ಟಂತಹ ದುಃಖವಿರುತ್ತೆ.
ಮತ್ತೊಂದು ಕಡೆಯಲ್ಲಿ ತನ್ನ ಪತ್ನಿಯನ್ನು ಕಳೆದಂತಹ ವಿರಹ ವೇದನೆ ಇರುತ್ತೆ. ಹಲವಾರು ದುಃಖಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಬಂದು ಹೋಗಿರುವಾಗ ಪ್ರವಾದಿಯವರನ್ನು ಒಂದು ಕಡೆಯಲ್ಲಿ, ಮತ್ತೊಂದು ಕಡೆಯಲ್ಲಿ ಮನುಷ್ಯರೆಲ್ಲರೂ ಕೂಡ, ಕೆಲವೊಂದು ಮನುಷ್ಯರು ಅವರನ್ನು ಅಪಹಾಸ್ಯ ಮಾಡುತ್ತಾ, ಗೇಲಿ ಮಾಡುತ್ತಾ, ಪ್ರವಾದಿವರ್ಯರನ್ನು ಅವರು ಹೇಳುವ ವಿಚಾರಗಳು ಸುಳ್ಳು ಎಂದು ಹೇಳುತ್ತಾ ಪ್ರಚಾರ ಮಾಡುತ್ತಿರುವಾಗ ಇವೆಲ್ಲದರಿಂದಲೂ ಕೂಡ ಬೇಸತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇರಬೇಕಾದರೆ ಪ್ರವಾದಿವರ್ಯರನ್ನು ಸಂತೋಷಗೊಳಿಸಲು, ಅವರ ಧೈರ್ಯವನ್ನು ಇಮ್ಮಡಿಗೊಳಿಸಲು ಅಲ್ಲಾಹನು ಒಂದು ವಿಶೇಷವಾದ ಮತ್ತೊಂದು ಯಾತ್ರೆಯನ್ನು ಕೂಡ ಅಲ್ಲಿ ಮಾಡುತ್ತಾನೆ. ಆ ಯಾತ್ರೆಯಾಗಿತ್ತು ಇಸ್ರಾ ಮಿಅರಾಜ್. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಜ್ರಾಕ್ಕಿಂತ ಮುಂಚಿತವಾಗಿ ಒಂದು ದೊಡ್ಡ ಯಾತ್ರೆ ಉಂಟಾಗಿತ್ತು. ಆ ಯಾತ್ರೆಯ ಹೆಸರಾಗಿದೆ ಇಸ್ರಾ ಮಿಅರಾಜ್. ಪ್ರವಾದಿವರ್ಯರ ಜೀವನದಲ್ಲಿ ಘಟಿಸಿದ ಅತ್ಯದ್ಭುತವಾದಂತಹ ಯಾತ್ರೆ ಅದು. ಆ ಯಾತ್ರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ 51 ವರ್ಷ 9 ತಿಂಗಳಿರುವಾಗ ನಡೆದಂತಹ ಯಾತ್ರೆ. ಅಂದರೆ ಹಿಜರಾ ನಡೆಯುವುದಕ್ಕಿಂತ 18 ತಿಂಗಳು ಮುಂಚಿತವಾಗಿ ನಡೆದಂತಹ ಯಾತ್ರೆ. ಆ ಯಾತ್ರೆ ಪ್ರವಾದಿವರ್ಯರಿಗೆ ಹಲವು ರೀತಿಯಲ್ಲಿ ಧೈರ್ಯವನ್ನು ಕೊಟ್ಟಿತ್ತು. ಒಂದು ಕಡೆಯಲ್ಲಿ ಪ್ರಿಯ ಪತ್ನಿ ಖದೀಜಾ ರದಿಯಲ್ಲಾಹು ಅನ್ಹಾರವರ ವಿಯೋಗ, ಮತ್ತೊಂದೆಡೆಯಲ್ಲಿ ಮಕ್ಕಾದಲ್ಲಿರುವಂತಹ ಕೆಲವೊಂದು ಶತ್ರುಗಳ ತೀವ್ರವಾದ ಉಪಟಳ, ಮತ್ತೊಂದು ಕಡೆಯಲ್ಲಿ ಸ್ವತಃ ಕುಟುಂಬದಿಂದಲೇ ಅಪಹಾಸ್ಯಗಳು, ಬೆದರಿಕೆಗಳು, ಬೈಗುಳಗಳು, ಇವೆಲ್ಲವನ್ನು ಕೂಡ ಸಹಿಸಿಕೊಂಡು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇರಬೇಕಾದರೆ ಪ್ರವಾದಿವರ್ಯರ ಧೈರ್ಯವನ್ನು ಇಮ್ಮಡಿಗೊಳಿಸಲು ಬೇಕಾಗಿ ಅಲ್ಲಾಹನು ಅತಿ ದೊಡ್ಡ ಯಾತ್ರೆಯನ್ನು ಸಂಘಟಿಸಿದ ಆ ಯಾತ್ರೆಯಾಗಿತ್ತು ಇಸ್ರಾ ಮಿಅರಾಜ್. ಇವತ್ತು ಕಾಣುವಂತಹ ಮಸ್ಜಿದುಲ್ ಹರಾಮಿನಿಂದ ಹಿಡಿದು ಮಸ್ಜಿದುಲ್ ಅಕ್ಸಾವರೆಗಿರುವಂತಹ ಯಾತ್ರೆಯಾಗಿತ್ತು ಮೊದಲನೇ ಯಾತ್ರೆ. ಅದಕ್ಕೆ ಇಸ್ರಾ ಅಂತ ನಾವು ಹೇಳುತ್ತೇವೆ. ಮಸ್ಜಿದುಲ್ ಅಕ್ಸಾದಿಂದ ನೇರವಾಗಿ ಸಕಲ ಬ್ರಹ್ಮಾಂಡಗಳನ್ನು ದಾಟಿ ಹೋಗುವ, 7 ಆಕಾಶಗಳನ್ನು ದಾಟಿ ಹೋಗುವಂತಹ ಯಾತ್ರೆ, ಅದಕ್ಕೆ ಮೇರಾಜ್ ಅಂತ ನಾವು ಹೇಳುತ್ತೇವೆ. ಹಾಗೆಯೇ ಆ ಯಾತ್ರೆ 7 ಆಕಾಶಗಳನ್ನು ದಾಟುವಾಗ ಸಿಗುವ ಗಡಿ ಸಿದ್ರತುಲ್ ಮುಂತಹವರೆಗೆ ತಲುಪಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಮೊದಲನೆಯ ಬಾರಿಗೆ ನಡೆದಂತಹ ಇಸ್ರಾನ ಯಾತ್ರೆಯಲ್ಲಿ ಮಸ್ಜಿದುಲ್ ಅಕ್ಸಾಗೆ ತಲುಪಿದಾಗ ಅಲ್ಲಿ ಎಲ್ಲ ಅಂಬಿಯಾಗಳಿಗೆ, ಕಳೆದು ಹೋದಂತಹ ಸಕಲ ಪ್ರವಾದಿವರ್ಯರಿಗೆ ಇಮಾಮರಾಗಿ ನಿಂತು ನಮಾಜು ಮಾಡಿದರು. ಅವತ್ತು ಯಾವ ಅಂಬಿಯಾಗಳು ಕೂಡ ಜೀವಿಸಿ ಬಾಕಿಯಾಗಿರಲಿಲ್ಲ. ಬದಲಾಗಿ ಆ ಅಂಬಿಯಾಗಳ ಆತ್ಮವನ್ನು, ಶರೀರವನ್ನು ಅಲ್ಲಾಹನು ಒಟ್ಟುಗೂಡಿಸಿ ಮಸ್ಜಿದುಲ್ ಅಕ್ಸಾಕ್ಕೆ ತಲುಪಿಸಿದಾಗ ಆ ಎಲ್ಲ ಪ್ರವಾದಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹಿಂದುಗಡೆ ನಿಂತುಕೊಂಡು ಸಾಮೂಹಿಕವಾಗಿ ನಮಾಜು ಮಾಡಿದರು. ನಂತರವಾಗಿತ್ತು ಜಿಬ್ರೀಲ್ ಅಲೈಹಿಸ್ಸಲಾಂ ಬುರಾಕ್ ಎಂಬಂತಹ ವಾಹನವನ್ನು ತೆಗೆದುಕೊಂಡು ಬಂದು ಸಿದ್ರತುಲ್ ಮುಂತಹ ಎಂಬ ಏಳ ಆಕಾಶದ ಗಡಿಯವರೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕೊಂಡು ಹೋದರು. ಒಂದನೇ ಆಕಾಶದಲ್ಲಿ ಆದಿಪಿತ ಆದಮ್ ನಬಿ ಅಲೈಹಿಸ್ಸಲಾಮರನ್ನು ಕಂಡರೆ, ಎರಡನೇ ಆಕಾಶದಲ್ಲಿ ಯಹ್ಯಾ ಮತ್ತು ಈಸಾ ಬಿನ್ ಮರಿಯಂ ಅಲಿಹಿಮಸ್ಸಲಾಂ ಇವರನ್ನು ಕಂಡರು. ಮೂರನೇ ಆಕಾಶದಲ್ಲಿ ಯೂಸುಫ್ ಅಲಿಹಿಸ್ಸಲಾಮರನ್ನು ಕಂಡರು. ನಾಲ್ಕನೇ ಆಕಾಶದಲ್ಲಿ ಇದ್ರೀಸ್ ಅಲೈಹಿಸ್ಸಲಾಮರನ್ನು ಕಂಡರು. ಐದನೇ ಆಕಾಶದಲ್ಲಿ ಹಾರೂನ್ ಬಿನ್ ಇಮ್ರಾನ್ ಅಲಿಹಿಸ್ಸಲಾಂ, ಆರನೇ ಆಕಾಶದಲ್ಲಿ ಮೂಸಾ ಅಲಿಹಿಸ್ಸಲಾಂ, ಏಳನೇ ಆಕಾಶದಲ್ಲಿ ಇಬ್ರಾಹಿಂ ಅಲಿಹಿಸ್ಸಲಾಮರನ್ನು ಕಂಡು ನಂತರ ನೇರವಾಗಿ ಸಿದ್ರತುಲ್ ಮುಂತಹಾಗೆ ಪ್ರವಾದಿವರ್ಯರು ತಲುಪಿದರು. ಪ್ರವಾದಿವರ್ಯರು ಸಿದ್ರತುಲ್ ಮುಂತಹ ತಲುಪಬೇಕಾದರೆ ಅದರ ನಂತರವಿರುವಂತಹ ಜಾಗಗಳಿಗೆ ಜಿಬ್ರೀಲ್ ಅಲೈಹಿಸ್ಸಲಾಮರಿಗೆ ಬರಲಿಕ್ಕೆ ಆಗುವುದಿಲ್ಲ. ಜಿಬ್ರೀಲ್ ಎಂಬಂತಹ ಆ ಅತಿ ಶಕ್ತಿ ಇರುವಂತಹ ಮಲಕ್ ಪ್ರವಾದಿವರ್ಯರೊಂದಿಗೆ ಹೇಳಿತು, ಇನ್ನು ನನಗೆ ಬರಲಿಕ್ಕಾಗುವುದಿಲ್ಲ ಪ್ರವಾದಿವರ್ಯರೇ, ಇನ್ನಿರುವಂತಹ ಸೀಮೆಗಳನ್ನು ದಾಟಿ ನೀವೇ ಹೋಗಬೇಕು. ಹಾಗೆ ದಾಟಿ ಹೋದಾಗ ಪ್ರವಾದಿವರ್ಯರಿಗಿರುವಂತಹ ಎಲ್ಲ ಅಡೆತಡೆಗಳು ನೀಗಿ ಸೃಷ್ಟಿಕರ್ತನಾದ ಅಲ್ಲಾಹನ ದರ್ಶನವಾಗುತ್ತೆ. ಅಲ್ಲಾಗಿತ್ತು ಬಂದಂತಹ ಪ್ರವಾದಿವರ್ಯರಿಗೆ ಉಡುಗೊರೆಯಾಗಿ ಅಲ್ಲಾಹನು 50 ವಕ್ತ ನಮಾಜುಗಳನ್ನು ಮಾಡಿದಾಗ, 50 ಸಮಯಗಳಲ್ಲಿ ನಮಾಜುಗಳನ್ನು ನಿರ್ಣಯ ಮಾಡಿದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಗಿಫ್ಟನ್ನು ತೆಗೆದುಕೊಂಡು ಬಂದು ಕೆಳಗೆ ಬರಬೇಕಾದರೆ ಮೂಸಾ ನಬಿ ಅಲೈಹಿಸ್ಸಲಾಂ ಆರನೇ ಆಕಾಶದಲ್ಲಿದ್ದಾರೆ. ಮೂಸಾ ಅಲೈಹಿಸ್ಸಲಾಂ ಕೇಳಿದರು, ಅಲ್ಲಾಹನೇನನ್ನು ಕೊಟ್ಟ? 50 ವಕ್ತನ ನಮಾಜ್ ಅಂತ ಹೇಳಿದಾಗ ಮೂಸಾ ಅಲೈಹಿಸ್ಸಲಾಂ ಹೇಳಿದರು, ನಿಮ್ಮ ಸಮುದಾಯಕ್ಕೆ ಅದು ಸಾಧ್ಯವಾಗಲ್ಲ, ಆದ್ದರಿಂದ ನೀವು ಮತ್ತೊಮ್ಮೆ ಹೋಗಿ ನೀವು ಅಲ್ಲಾಹನ ಬಳಿ ಯಾಚಿಸಿ ಅದನ್ನು ಕಡಿಮೆ ಮಾಡಿ. ಹೀಗೆ 9 ಬಾರಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೆಳಗೆ ಬರುವುದು ಮೇಲೆಗೆ ಹೋಗುವುದು ಮಾಡಿದಾಗ ಕೊನೆಯದಾಗಿ 5 ವಕ್ತ ನಮಾಜುಗಳು ತನ್ನ ಉಮ್ಮತ್ತಿಗೆ ಬೇಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪರಿಮಿತಿಗೊಳಿಸಿದರು. ನಿಜವಾಗಿಯೂ ಪ್ರವಾದಿಯವರಿಗೆ ತಾತ್ಪರ್ಯ ಉಂಟಾಗಿ ಏನೂ ಅಲ್ಲ. ಮೂಸಾ ನಬಿ ಅಲೈಹಿಸ್ಸಲಾಮರ ವಿನಂತಿಯ ಮೇರೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನನ್ನು ಭೇಟಿ ಮಾಡಿ ಅದನ್ನು 5 ವಕ್ತ ನಮಾಜನ್ನಾಗಿ ಈ ಉಮ್ಮತ್ತಿಗೆ, ಈ ಸಮುದಾಯಕ್ಕೆ ಅತೀ ದೊಡ್ಡ ಆರಾಧನೆಯಾಗಿ ಈ ಜಗತ್ತಿಗೆ ಬರುವಾಗ ಉಡುಗೊರೆಯಾಗಿ ತೆಗೆದುಕೊಂಡು ಬಂದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಇಸ್ರಾ ಸಂಬಂಧಿತವಾಗಿ ಪವಿತ್ರವಾದ ಕುರ್ಆನ್ ಹೇಳಿದ್ದೆ, ಸುಬ್ಹಾನಲ್ಲದಿ ಅಸ್ರಾ ಬಿಅಬ್ದಿಹಿ ಲೈಲನ್ ಮಿನಲ್ ಮಸ್ಜಿದಿಲ್ ಹರಾಮಿ ಇಲಲ್ ಮಸ್ಜಿದಿಲ್ ಅಕ್ಸಲ್ಲದಿ ಬಾರಕನಾ ಹೌಲಹು ಲಿನುರಿಯಹು ಮಿನ್ ಆಯಾತಿನಾ ಇನ್ನಹು ಹುವಸ್ ಸಮೀഉಲ್ ಬಸೀರ್. ನನ್ನ ಅಡಿಮೆಯಾದ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಗುಲಾಮನಾದ, ತನ್ನ ದಾಸನಾದ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ನಾನು ಮಕ್ಕಾದಿಂದ ಮಸ್ಜಿದುಲ್ ಅಕ್ಸಾವರೆಗಿರುವಂತಹ ಅದ್ಭುತವಾದ ಯಾತ್ರೆಯನ್ನು ನಾನು ಮಾಡಿಸಿದೆ ಅಂತ ಅರ್ಥ ಬರುವಂತಹ ವಾಕ್ಯಗಳು. ಇಲ್ಲಿ ಅತೀ ದೊಡ್ಡ ಪವಾಡಕ್ಕೆ, ಅತೀ ದೊಡ್ಡ ಅದ್ಭುತಕ್ಕೆ, ಅತೀ ದೊಡ್ಡ ಘಟನೆಗೆ ಸಾಕ್ಷಿಯಾಗುವಂತಹ ಮನುಷ್ಯನ ಬಗ್ಗೆ ಅಲ್ಲಾಹನು ಹೇಳಿದ್ದು ಆಬುದ್ ಎಂದಾಗಿತ್ತು. ಅಂದರೆ ದಾಸ, ಗುಲಾಮ ಎಂಬಂತಹ ಅರ್ಥ. ಯಾವಾಗಲೂ ಕೂಡ ಮನುಷ್ಯ ಉನ್ನತಿಯ ಏರೆತ್ತರಕ್ಕೆ ತಲುಪಿದಾಗಲೂ, ಅದೇ ರೀತಿ ಕೆಳಮಟ್ಟಕ್ಕೆ ತಲುಪಿದಾಗಲೂ, ಯಾವಾಗಲೂ ಮನುಷ್ಯ ಆತ ಸೃಷ್ಟಿಕರ್ತನ ಗುಲಾಮನಾಗಿ ಇರುತ್ತಾನೆ ಹೊರತು ಮನುಷ್ಯ ಆತ ಯಾವತ್ತೂ ಕೂಡ ಸೃಷ್ಟಿಕರ್ತನಾಗಲು ಸಾಧ್ಯವಿಲ್ಲ, ಆತ ಸೃಷ್ಟಿಯೇ ಆಗಿರುತ್ತಾನೆಂಬಂತಹ ಒಂದು ಮನೋಜ್ಞವಾದಂತಹ ಒಂದು ಆಶಯ ಅದರೊಳಗೆ ಅಡಕವಾಗಿದೆ. ಅದೇ ರೀತಿ ಮಸ್ಜಿದುಲ್ ಅಕ್ಸಾದವರೆಗೆ ನಾವು ಕರೆದುಕೊಂಡು ಹೋದೆವು ಅಂತ ಹೇಳಿದಾಗ ಆ ಮಸ್ಜಿದುಲ್ ಅಕ್ಸಾದ ಪ್ರತ್ಯೇಕವಾಗಿ ಅದರ ವಿಶೇಷತೆಯಾಗಿ ಅಲ್ಲಾಹನು ಹೇಳಿದ್ದು ಬಾರಕ್ಕನ ಹೌಲಹು, ಅದರ ಸುತ್ತುಬಾಗಲು ಕೂಡ ನಾವು ಸಮೃದ್ಧಿಯಿಂದ ನಾವು ತುಂಬಿ ತುಳುಕುವಂತೆ ಮಾಡಿದ್ದೇವೆ. ಆ ಸಮೃದ್ಧಿ ಯಾವುದು? ಆ ಮಸೀದಿಯ ಪರಿಸರದಲ್ಲಿರುವಂತಹ ಸಮೃದ್ಧಿ, ಅಲ್ಲಿ ಹಲವಾರು ಪ್ರವಾದಿವರ್ಯರ ದಫನ ಭೂಮಿಗಳಿದೆ. ಆ ದಫನಾಗಿರುವಂತಹ ಸ್ಥಳಗಳಿಗೆ ವಿಶೇಷವಾದ ಬರಕತ್ತಿದೆ ಎಂಬುದನ್ನು ಈ ವಾಕ್ಯ ಸೂಚಿಸುತ್ತಾ ಇದೆ. ಆದ್ದರಿಂದಲೇ ಸಮಾಧಿಯನ್ನು ಯಾವತ್ತೂ ಕೂಡ ಮುಸಲ್ಮಾನರು ಆರಾಧನೆ ಮಾಡಲಿಕ್ಕೆ ಹೋಗುವುದಲ್ಲ, ಬದಲಾಗಿ ಅಲ್ಲಿರುವಂತಹ ಬರಕತ್ ಸಮೃದ್ಧಿಯನ್ನು ಪಡೆಯಲು ಹೋಗುತ್ತಾರೆ. ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ. ಯಾರೊಂದಿಗೆ? ಅಲ್ಲಾಹನೊಂದಿಗೆ. ಯಾಕಾಗಿ ಅಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಬೇಕು? ಅಲ್ಲಿರುವಂತಹ ಆ ಸಮಾಧಿಗಳಿಗೆ ವಿಶೇಷವಾದ ಮಹತ್ವವಿದೆ. ಅದೇನು ಮಹತ್ವ? ಅಂಬಿಯಾಗಳ ಪ್ರವಾದಿಗಳ ಸಮಾಧಿಯಾಗಿದೆ. ಅದರೊಂದಿಗೆ ಆ ಪ್ರವಾದಿಗಳ ಆತ್ಮಗಳು ಬಂದರಗುವಂತಹ ಸ್ಥಳವಾಗಿದೆ. ಅಲ್ಲಿ ಮಲಾಯಿಕತ್ತುಗಳು ಬಂದರಗುವಂತಹ ಸ್ಥಳವಾಗಿದೆ. ಆದ್ದರಿಂದ ಅಲ್ಲಾಹನ ರಹಮತ್ ಖಂಡಿತವಾಗಿ ಇರುವಂತಹ ಸ್ಥಳವಾದ ಕಾರಣ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಗೆ ವಿಶೇಷವಾದ ಉತ್ತರ ದೊರಕುತ್ತದೆ ಎಂಬಂತಹ ವಿಶ್ವಾಸದಲ್ಲಿ ಇಲ್ಲಿರುವಂತಹ ಮುಸಲ್ಮಾನರು ಸಜ್ಜನರ, ಸಾತ್ವಿಕರ, ಸಂತರ ಆ ದಫನ ಭೂಮಿಗಳಿಗೆ ಹೋಗಿ ಪ್ರಾರ್ಥನೆ ಮಾಡಿ ಬರುತ್ತಾರೆ. ಅದು ಯಾವತ್ತೂ ಕೂಡ ಅವರಿಗೆ ಮಾಡುವಂತಹ ಆರಾಧನೆಯಲ್ಲ, ಅದು ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದರೆ ಅಲ್ಲಾಹನು ಉತ್ತರ ಕೊಡುತ್ತಾನೆಂಬಂತಹ ಅಚಂಚಲವಾದ ವಿಶ್ವಾಸವಾಗಿದೆ. ಮೇರಾಜನ ಕುರಿತು ಪವಿತ್ರವಾದ ಕುರ್ಆನ್ ಹೇಳಿದ್ದು, ವಲಕದ್ ರಆಹು ನಜ್ಲತನ್ ಉಖ್ರಾ ಇಂದ ಸಿದ್ರತಿಲ್ ಮುಂತಹ ಇಂದಹ ಜನ್ನತುಲ್ ಮಅವಾ. ಸಿದ್ರತುಲ್ ಮುಂತಹಾದ ಕಡೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಿಬ್ರೀಲ್ ಎಂಬಂತಹ ತನಗೆ ಪರಿಪೂರ್ಣವಾದ ಕುರ್ಆನಿನ ವಾಣಿಗಳನ್ನು ತಲುಪಿಸಿಕೊಟ್ಟಂತಹ ಆ ಮಲಾಯಿಕತ್ತಿನ, ಆ ಮಲಕ್ಕಿನ ಸಂಪೂರ್ಣವಾದ ರೂಪವನ್ನು ಕಂಡದ್ದು ಒಮ್ಮೆ ಸಿದ್ರತುಲ್ ಮುಂತಹ ಎಂಬ ಪ್ರದೇಶದಲ್ಲಾಗಿತ್ತು. ಅಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಜಿಬ್ರೀಲ್ರವರ ಸತ್ಯವಾದ ರೂಪವನ್ನು ಕಂಡು ಬೆರಗುಗೊಂಡಿದ್ದರು. ಅಷ್ಟು ಮಾತ್ರ ವಿಶಾಲವಾದಂತಹ ಶರೀರಾಕೃತಿಗಳಿರುವ, ಅಷ್ಟು ಮಾತ್ರ ಪ್ರಾಬಲ್ಯವಿರುವ, ಅಷ್ಟು ಮಾತ್ರ ಶಕ್ತಿಯಿರುವ ಜೀವಿಯಾಗಿ ಜಿಬ್ರೀಲ್ ಅಲೈಹಿಸ್ಸಲಾಮರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಂಡಿದ್ದರು ಎಂದು ಪವಿತ್ರವಾದ ಕುರ್ಆನ್ ಈ ವಾಕ್ಯಗಳ ಮೂಲಕ ನಮಗೆ ತಿಳಿಸಿಕೊಡುತ್ತಾ ಇದೆ. ಇನ್ಶಾ ಅಲ್ಲಾಹ್ ಎರಡು ಯಾತ್ರೆಗಳ ಬಗ್ಗೆ ಇರುವಂತಹ ಸಂಕ್ಷಿಪ್ತ ವಿವರಣೆ ಇಲ್ಲಿ ನೀಡಿದ್ದೇವೆ. ನಾಳೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಜೀವನದಲ್ಲಿ ಮಾಡಿದಂತಹ ಯುದ್ಧಗಳ ಬಗೆಗಿನ ಮಾತುಗಳನ್ನು ಮುಂದುವರಿಸೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.